ಹಾಗೂ ವಿಧಾನಸೌಧ ಮಾದರಿಯಲ್ಲಿ ಇರ್ತಕ್ಕಂಥ ತೆಲುಗು ರಸ್ತೆಯಲ್ಲಿ ಇರ್ತಕ್ಕಂಥ SC ಆಫೀಸಿನ ಕಟ್ಟಡವಾಗಿರ್ಬೋದು, ಅದೇ ರೀತಿ ಪ್ರಾಧಿಕಾರದಿಂದ ನಿರ್ಮಾಣಗೊಂಡಂಥ ಮಂಗಲ ಭವನ ಆಗಿರ್ಬೋದು, ಈ ರೀತಿ ವಿವಿಧ ಹಾಸ್ಟೆಲ್ಗಳನ್ನು ಕೂಡ ನಮ್ಮ ಒಂದು ಪಟ್ಟಣದಲ್ಲಿ ನಿರ್ಮಾಣಗೊಂಡು ರಾಜ್ಯದಲ್ಲಿ ಮಾದರಿಯ ಒಂದು ಕ್ಷೇತ್ರ ಅಂತ ಅನಿಸ್ಕೋಬೇಕು.
ಜ್ಯೋತಿ ವಿಠಲ್ ಚವ್ಹಾಣ್, ಜ್ಯೋತಿ ವಿಠಲ್ ಚವ್ಹಾಣ್, ರೇಣುಕಾ ಮಹಾದೇವಪ್ಪ ಶಂಕರ್.
ಜೈ ಬಸವೇಶ.
ಅದರಂತೆ ಇದೀಗ ತಾನು ಆಗಮಿಸಿದಂಥ ನಮ್ಮ ರುಕ್ಮಿಣಿ ಮೇಡಮ್ ಅವರಿಗೆ ನಮ್ಮ ರೋಶಿನಿ ಮೇಡಮ್ ಅವರು ಬಂದು ಹೂಗುಚ್ಚನ್ನು ನೀಡುವ ಮೂಲಕ ಅವರನ್ನು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ಕೋಬೇಕಂತ ವಿನಂತಿ ಮಾಡ್ಕೋತಾ ಇದ್ದೇನೆ. ಮಾಡ್ತಾ ಇದ್ದಾರೆ ರೇಣುಕಾ ರಮೇಶ್.
ಸಿದ್ಧವಾಯಿತು. ಅದರಿಂದ ಒಂದು ಮನೆಯ ಒಂದು ಫಲಾನುಭವ ಕರ್ನಾಟಕ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಮತ್ತು ಫಲಾನುಭವಿವಂತಿಗೆ ಜೊತೆಯಲ್ಲಿ ಸ್ಥಳೀಯ ಸಂಸ್ಥೆಯನ್ನು ಪುರಸಭೆ ತನ್ನ ಸಹಾಯ ಧನ ನೀಡುವುದರೊಂದಿಗೆ ಆ ಮನೆ ಯೋಜನಾ ವರದಿಯನ್ನು ಪೂರ್ಣ ಪ್ರಮಾಣದಲ್ಲಿ ಇವತ್ತು ಅನುಷ್ಠಾನ ಮಾಡಿದ್ದೀವಿ. ತಾವು ನೋಡ್ತಾ ಇದ್ದೀವಿ, ಇಂಥ ಒಂದು ಬೃಹತ್ತಾಕಾರವಾಗಿ ನಮ್ಮ ನಗರದಲ್ಲಿ ಪ್ರತಿಯೊಂದು ಸೌಲಭ್ಯವುಳ್ಳವಂಥ ಹೈಟೆಕ್ ಆಗಿ ನಿರ್ಮಾಣವಾದಂತಹ ಈ ಒಂದು ಯೋಜನೆ. ಅಲ್ಲಿ 11 ಎಕರೆ ಭೂಮಿಯಲ್ಲಿ ನಿಮಗೆ ಶಾಲೆಯ ಮೈದಾನ, ಆಟದ ಮೈದಾನ, ಉದ್ಯಾನವನ, ಜೊತೆಯಲ್ಲಿ ಕುಡಿಯುವ ನೀರು, ಒಳಚರಂಡಿ, ಎಲ್ಲ ರೀತಿಯ ಸೌಲಭ್ಯಗಳನ್ನು ಆ ಒಂದು ಬಡಾವಣೆಯಲ್ಲಿ ನಿರ್ಮಾಣವಾಗಿದ್ದವು. ಬಸವನ ಬಾಗೇವಾಡಿಯಲ್ಲಿರುವಂತಹ ನಿವೇಶನ ರಹಿತ ಮತ್ತು ಮನೆ ರಹಿತ ಫಲಾನುಭವಿಗಳಿಗೆ ಬಸವನ ಬಾಗೇವಾಡಿಯಲ್ಲಿ ಉಚಿತವಾಗಿ ಮನೆಗಳನ್ನು ಮಾಡಬೇಕು ಮತ್ತು ನಿವೇಶನ ಕೊಡಬೇಕು ಅನ್ನುವಂಥ ಮಹತ್ವಾಕಾಂಕ್ಷೆ ಇಟ್ಕೊಂಡು ಪ್ರಥಮವಾಗಿ ಒಂದು 11 ಎಕರೆ ಜಮೀನನ್ನು ಗುರುತು ಮಾಡಿದರು. ಆ 11 ಎಕರೆ ಜಮೀನಿನಲ್ಲಿ ಫಲಾನುಭವಿಗಳ ಪಟ್ಟಿಯನ್ನು ನೋಡಿದಾಗ ಬಹಳಷ್ಟು ಫಲಾನುಭವಿಗಳು ಹೆಚ್ಚಿರುವುದರಿಂದ, ನಿವೇಶನ ರಹಿತ ಫಲಾನುಭವಿಗಳು ಹೆಚ್ಚಿರುವುದರಿಂದ G+1 ಅಂದರೆ ಗುಂಪು ಮನೆ, ಒಂದು ಮನೆಯ ಮೇಲೆ ಒಂದು ಮನೆ ಅಂತ ಯೋಚನೆ ಮಾಡಿ ಪುರಸಭೆಯ ಆಗಿನ ಅಧ್ಯಕ್ಷರು ಮತ್ತು ಸರ್ವ ಮಂಡಳಿಯವರು ಅವರು ಕೂಡ ಈ ಒಂದು ಯೋಜನೆಗೆ ಅನುಮೋದನೆ ನೀಡುವುದರಿಂದ ಒಂದು ಇವತ್ತು ಬೃಹತ್ ಆಕಾರವಾಗಿ ಕರ್ನಾಟಕ ರಾಜ್ಯದಲ್ಲಿ ಪ್ರಪ್ರಥಮವಾಗಿ ಬಸವನ ಬಾಗೇವಾಡಿಯಲ್ಲಿ G+1 ಗುಂಪು ಮನೆ ಪ್ರಾರಂಭವಾಗಿದ್ದು ಪ್ರಥಮ ಯೋಜನೆ. ಅದರಲ್ಲಿ ವಿಜಯಪುರ ಜಿಲ್ಲೆಯಲ್ಲಿ ಕೂಡ ಈ ಯೋಜನೆ.
ಅಂಗವಿಕಲರಿಗೆ
ದ್ವಿಚಕ್ರ ವಾಹನ ಕೊಡ್ತಾ ಇದ್ದೀವಿ, ಬೇರೆ ಬೇರೆ ಸಲಕರಣೆಗಳನ್ನು ಅವರಿಗೂ ಕೊಡ್ತಾ ಇದ್ದೀವಿ. ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ. ಅವರಿಗೂ ಕೂಡ ಇವತ್ತು ವೀಲ್ ಚೇರು, ಹೊಲಿಗೆ ಮಷೀನ್ಗಳನ್ನು ಕೊಡ್ತಾ ಇದ್ದೀವಿ. ಇವೆಲ್ಲ ಕೊಡೋದ್ರಿಂದ ಈ ಸರ್ಕಾರಿ ಕಾರ್ಯಕ್ರಮಗಳೇನಿದ್ದಾವೆ ಅವು ಯಾವು ನಾವು ಮನೆಗೆ ತೊಗೊಂಡೋಗಿಲ್ಲ. ಕಳೆದ 15-18 ವರ್ಷದಲ್ಲಿ ಹೆಚ್ಚು ಕಡಿಮೆ ಎಷ್ಟು ಅಂಗವಿಕಲರು ಬಸವನ ಬಾಗೇವಾಡಿಯಲ್ಲಿದ್ದಾರೆ, ಅವರೆಲ್ಲರಿಗೂ ಈ ಸರ್ಕಾರಿ ಸವಲತ್ತುಗಳನ್ನು ನಾವು ಕೊಟ್ಟಿದ್ದೀವಿ ಅಂದರೆ ಅದು ತಪ್ಪಾಗಲಿಕ್ಕಿಲ್ಲ ಅಂತ ನಾನು ಹೇಳಬೇಕಾಗ್ತದೆ. ಅವರಿಗೆ ಸ್ಕೂಟ್ರ್ ಕೊಡಿಸಿದ್ದೀವಿ, ಹೊಲಿಗೆ ಮೆಷಿನ್ ಕೊಡಿಸಿದ್ದೀವಿ, ಕಂಪ್ಯೂಟರ್ಗಳನ್ನು ಕೊಡಿಸಿದ್ದೀವಿ. ಯಾವ ಅನುದಾನ ನಿಮಗೆ ಮೀಸಲಿಟ್ಟಿರ್ತದೆ ಅದನ್ನು ಸಂಪೂರ್ಣ ಉಪಯೋಗ ಮಾಡಿ ಒಳ್ಳೆ ಕ್ವಾಲಿಟಿ ವೆಹಿಕಲ್ಗಳನ್ನು ಕೊಡ್ತಕ್ಕಂಥ ವ್ಯವಸ್ಥೆ ನಾವು ಮಾಡಿದ್ದೀವಿ.